Agni, forever on fire.
ಚನ್ನಪಟ್ಟಣದಲ್ಲಿ ನಿಖಿಲ್ ಎಲೆಕ್ಷನ್ಗೆ ನಿಂತ್ಕೊಂಡಾಗ ಜಿ ಟಿ ದೇವೇಗೌಡರು ಪ್ರಚಾರಕ್ಕೆ ಬರಲಿಲ್ಲ. ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಖುದ್ದು ದೇವೇಗೌಡರೇ ಕರೆದರೂ ಕೂಡ ಜಿ ಟಿ ದೇವೇಗೌಡರು ಬರಲಿಲ್ಲ. ಇಂಥ ಒಂದು ವಿಚಾರವನ್ನು ಜೆ ಡಿ ಎಸ್ ನಾಯಕರು ಮಾತಾಡೋಕ್ಕೆ ಶುರು ಮಾಡಿದ್ದಾರೆ. ಅಂದರೆ ನಿಖಿಲ್ ಸೋಲಿಗೆ ಇಂಡೈರೆಕ್ಟ್ ಆಗಿ ಜಿ ಟಿ ದೇವೇಗೌಡರು ಪ್ರಚಾರಕ್ಕೆ ಬರದೇ ಇದ್ದದ್ದೇ ಕಾರಣವೇನೋ ಎನ್ನುವಂತೆ ಬಿಂಬಿಸಲಾಗ್ತಾ ಇದೆ. ಘಟಾನುಘಟಿ ನಾಯಕರು ಹೋದರೂ ಕೂಡ ಅಲ್ಲಿ ದಳಪತಿಗಳು ಗೆಲ್ಲಕ್ಕಾಗಲಿಲ್ಲ. ದೇವೇಗೌಡರಿಗಿಂತ ದೊಡ್ಡ ಲೀಡರ್ ಬೇಕಾ ಅಲ್ಲಿ? ಖುದ್ದು ದೇವೇಗೌಡರು ಹೋಗಿದ್ದಾರೆ, ತೊಂಬತ್ತೆರಡು ತೊಂಬತ್ಮೂರು ವರ್ಷ ಅವ್ರಿಗೆ. ಈ ವಯಸ್ಸಲ್ಲಿ ದೇವೇಗೌಡರು ಪ್ರಚಾರಕ್ಕೆ ಹೋಗಿದ್ದಾರೆ, ಹೇಗಾದರೂ ಮಾಡಿ ಮೊಮ್ಮಗನನ್ನು ಗೆಲ್ಲಿಸ್ಕೊಳ್ಬೇಕು ಅಂಥೇಳಿ. ಕುಮಾರಸ್ವಾಮಿಯವರು ಖುದ್ದು ಕೇಂದ್ರದ ಮಂತ್ರಿಗಳಿದ್ದಾರೆ. ಚನ್ನಪಟ್ಟಣ ಹಿಂದೆ ಅವರೇ ಗೆದ್ದಿದ್ದಂಥ ಕ್ಷೇತ್ರ, ಅವರದ್ದೇ ಕ್ಷೇತ್ರ ಅದು. ರಾಜೀನಾಮೆ ಕೊಟ್ಟು ಲೋಕಸಭಾ ಚುನಾವಣೆ ಬಂದ ತಕ್ಷಣ ಮಂಡ್ಯಕ್ಕೆ ಅವರು ಹೋಗಿದ್ದರು. ಇದೀಗ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಜಿ ಟಿ ದೇವೇಗೌಡರ ಮೇಲೆ ಗೂಬೆ ಕೂರಿಸ್ತಾ ಇರೋದು ಯಾಕೆ? ಅಕಸ್ಮಾತ್ ಜಿ ಟಿ ದೇವೇಗೌಡರು ಇದೇ ಚನ್ನಪಟ್ಟಣಕ್ಕೆ, ಮೈಸೂರಿನ ಜಿ ಟಿ ದೇವೇಗೌಡರು ರಾಮನಗರ ಜಿಲ್ಲಾ ವ್ಯಾಪ್ತಿಯ ಚನ್ನಪಟ್ಟಣಕ್ಕೆ ಬಂದು ಒಂದು ವೇಳೆ ಪ್ರಚಾರ ಮಾಡಿಬಿಟ್ಟಿದ್ದಿದ್ರೆ ನಿಖಿಲ್ ಕುಮಾರಸ್ವಾಮಿ ಗೆದ್ದು ಬಿಡ್ತಾ ಇದ್ರ. ಮೊಮ್ಮಗನನ್ನು ಗೆಲ್ಲಿಸಿಕೊಳ್ಳಿಕ್ಕೆ ಖುದ್ದು ಎಚ್ ಡಿ ದೇವೇಗೌಡರೇ ಹೋಗಿದ್ರೂ ಕೂಡ ಆಗಲಿಲ್ಲ. ನಿಖಿಲ್ ಪರ ಪ್ರಚಾರಕ್ಕೆ ಮಾಜಿ ಸಿ ಎಂ ಯಡಿಯೂರಪ್ಪ ಅವರು ಕೂಡ ಹೋಗಿದ್ದರು. B J P J D ಎಸ್ನ ಹೈ ಪ್ರೊಫೈಲ್ ನಾಯಕರೇ ಟೊಂಕ ಕಟ್ಟಿ ನಿಂತ್ಕೊಂಡಿದ್ರು ನಿಖಿಲ್ ಕುಮಾರಸ್ವಾಮಿ ಅವ್ರನ್ನ ಗೆಲ್ಲಿಸಬೇಕು ಅಂಥೇಳಿ. ಬಿ ಜೆ ಪಿ ರಾಜ್ಯಾಧ್ಯಕ್ಷ ವಿಜಯೇಂದ್ರ, ಪ್ರತಿಪಕ್ಷ ನಾಯಕ ಅಶೋಕ್ ಎಲ್ಲರೂ ಹೋಗಿದ್ರಲ್ಲಿ, ಆದರೂ ನಿಖಿಲ್ ಗೆಲ್ಲಿಲ್ಲ. ಇನ್ನು ಜಿ ಟಿ ದೇವೇಗೌಡರು ಹೋಗ್ಬಿಟ್ಟಿದ್ದಿದ್ರೆ ಗೆದ್ದು ಬಿಡ್ತಾ ಇದ್ರ. ಜಿ ಟಿ ಡಿ ಅವರ ಮೇಲೆ ಮುಗಿಬೀಳೋದಕ್ಕೆ ಬೈ ಎಲೆಕ್ಷನ್ ಒಂದು ಕುಂಟನೆಪ ಆಯಿತಾ? ದೊಡ್ಡಗೌಡ್ರೆ ಫೋನ್ ಮಾಡಿ ಕರೆದಿದ್ರು ಅಂತ ಹೇಳಿ ಸಾರಾ ಮಹೇಶ್ ಹೇಳ್ತಾ ಇದ್ದಾರೆ. ದೊಡ್ಡಗೌಡ್ರೆ ಖುದ್ದು ಅವ್ರನ್ನ ಫೋನ್ ಮಾಡಿ ಕರೆದಿದ್ರಪ್ಪ, ಬರಲಿಲ್ಲ ಅವರು. ಸಾರಾ ಮಹೇಶ್ ಅವರು ಆ ಭಾಗದ ಆ ಕಡೆ ಭಾಗದ ನಾಯಕರೇ, ಜಿ ಟಿ ದೇವೇಗೌಡರು ಆ ಕಡೆ ಭಾಗದ ನಾಯಕರೇ. ಪರ್ಸ್ನಲಿ ಏನಿದೆ ನಮಗೆ ಗೊತ್ತಿಲ್ಲ. ದೊಡ್ಡಗೌಡರು ಫೋನ್ ಮಾಡಿ ಕರೆದಿದ್ರು, ಅವ್ರು ಬರಲಿಲ್ಲ. ಒಂದು ವೇಳೆ ಬಂದುಬಿಟ್ಟಿದ್ದಿದ್ರೆ ಗೆದ್ದು ಬಿಡ್ತಾ ಇದ್ದಾರೆ ನಿಖಿಲ್ಲು. ಪ್ರಶ್ನೆ ಅದೇ ಬರುತ್ತಲ್ವಾ? ದೊಡ್ಡಗೌಡರೇ ಬಂದಿದ್ದಾರಲ್ಲ ಪ್ರಚಾರಕ್ಕೆ, ದೊಡ್ಡಗೌಡರು ಹೇಳಿ ಕರೆಸೋದು ಬೇರೆ. ಜೆ ಡಿ ಎಸ್ ಅಲ್ಲಿ ದೊಡ್ಡಗೌಡರಿಗಿಂತ ಲೀಡರ್ ಇದ್ದಾರಾ? ಕುಮಾರಸ್ವಾಮಿ ಅವ್ರನ್ನ ಮೀರಿ ಯಾರಾದ್ರೂ ಲೀಡರ್ ಇದ್ದಾರಾ ಅಲ್ಲಿ? ದೊಡ್ಡಗೌಡ್ರನ್ನ ಮೀರಿ, ಕುಮಾರಸ್ವಾಮಿ ಅವ್ರನ್ನ ಮೀರಿ ಇಲ್ಲ. ಎಲ್ಲರೂ ಬಂದಿದ್ದಾರೆ. ಕುಮಾರಸ್ವಾಮಿ ಖುದ್ದು ಕೇಂದ್ರದ ಮಂತ್ರಿ, ಅವ್ರದ್ದೇ ಚನ್ನಪಟ್ಟಣ ಕ್ಷೇತ್ರ, ಹಿಂದೆ ಅವ್ರದ್ದೇ ರಾಮನಗರ ಕ್ಷೇತ್ರ ಆಗಿತ್ತು. ಮಂಡ್ಯದಲ್ಲೂ ಕೂಡ ಜೆ ಡಿ ಎಸ್ನ ಎಲ್ಲ ಶಾಸಕರು ಅಲ್ಲೇ ಇದ್ದರು. ನಿಖಿಲ್ ಮಂಡ್ಯದಲ್ಲೂ ಅವಾಗ ಗೆಲ್ಲಕ್ಕಾಗಲಿಲ್ಲ. ರಾಮನಗರ ಅವ್ರದ್ದೇ ಕ್ಷೇತ್ರ ಆಗಿದ್ದು ಕೂಡ ಗೆಲ್ಲಕ್ಕಾಗಲಿಲ್ಲ ವಿಧಾನಸಭಾ ಕ್ಷೇತ್ರ ಕ್ಷೇತ್ರದಲ್ಲಿ ನಿಖಿಲ್ ಆವಾಗಲೂ ನಿಂತ್ಕೊಂಡಿದ್ರು. ಚನ್ನಪಟ್ಟಣ ಅವ್ರದ್ದೇ ಕ್ಷೇತ್ರ, ಇಡೀ ದಂಡೇ ಬಂದಿತ್ತು, ಒಂದು ಪಾರ್ಟಿ ಸಾಲಿಲ್ಲ ಅಂತೇಳಿ ಎರಡು ಪಾರ್ಟಿಯವರು ಬಂದಿದ್ದರು, ಪ್ರಚಾರ ಮಾಡಿದ್ದಾರೆ. ಆದರೂ ಗೆಲ್ಲದೇ ಇದ್ದದ್ದಕ್ಕೆ ಗೆಲುವು ಸೋಲು ಸಹಜ ರೀ, ಸೋಲೋದು ಗೆಲ್ಲೋದು ಸಹಜ. ನಾಳೆ ನಿಖಿಲ್ ಗೆಲ್ಲಬಹುದು, ಎಲ್ಲೋ ನಿಂತ್ಕೊಂಡು ಗೆಲ್ಲಬಹುದು. ನೆನ್ನೆ ಸೋತಿರೋ ನಾಳೆ ಗೆಲ್ತಾರೆ.
ಯಾರು ಸೋತಿಲ್ಲ ರಾಜಕಾರಣದಲ್ಲಿ? ಎಲ್ಲರೂ ಸೋತಿದ್ದಾರೆ, ಗೆದ್ದಿರ್ತಾರೆ. ಅದರ ಅರ್ಥ ಒಬ್ಬ ನಾಯಕನ ಟಾರ್ಗೆಟ್ ಮಾಡಬೇಕು ಅಂತ ಬಂದಾಗ ಕರೆಸಿ ಕೂತ್ಕೊಳ್ಳಿ, ಅಭಿಪ್ರಾಯ ಭೇದಗಳಿದೆಯಾ, ಭಿನ್ನಾಭಿಪ್ರಾಯಗಳಿದೆಯಾ, ಕರೆಸಿ ಮಾತನಾಡೋದು ಬೇರೆ ವಿಚಾರ. ಟಾರ್ಗೆಟ್ ಮಾಡಿಬಿಟ್ರೆ ಹೇಗೆ? ಅದಕ್ಕೆ ಜಿ ಟಿ ದೇವೇಗೌಡರು ಹೇಳಿದ್ದಾರೆ, ನೋಡ್ರಿ, ದೇವೇಗೌಡರೇನಾದರೂ ನನಗೆ ಫೋನ್ ಮಾಡಿದ್ರು ಅಂತ ಯಾರಾದರೂ ಸಾಬೀತು ಮಾಡಿಬಿಟ್ರೆ ನನಗೆ ಈ ರಾಜಕಾರಣವೇ ಬೇಡ ರೀ. ಆಣೆ ಪ್ರಮಾಣದ ಮಟ್ಟಕ್ಕೂ ಇದೀಗ ಜೆ ಡಿ ಎಸ್ ಮತ್ತು ಜಿ ಟಿ ಡಿಯ ಮುನಿಸು ಹೋಗಿದ್ಯಾಕೆ ಅಂತ ದೊಡ್ಡ ಪ್ರಶ್ನೆ ಇದೀಗ ಕಾಡ್ತಾ ಇದೆ. ಜೆ ಡಿ ಎಸ್ಸಿಂದ ಒಂದು ಅಂತರವನ್ನು ಕಾಯ್ದುಕೊಂಡ್ರು ಜಿ ಟಿ ದೇವೇಗೌಡರು. ಇದೀಗ ಅವರಿಗೆ ಭಾರಿ ಡಿಮ್ಯಾಂಡ್ ಬಂದುಬಿಟ್ಟಿದೆಯಾ? ಹಳೆ ಮೈಸೂರು ಭಾಗದ ಒಕ್ಕಲಿಗ ಮುಖಂಡರಲ್ಲಿ ಪ್ರಭಾವಿ ನಾಯಕರಾಗಿದ್ದಾರೆ ಜಿ ಟಿ ದೇವೇಗೌಡರು. ಬರ್ತ್ಡೇ ವಿಶ್ ಮಾಡೋ ನೆಪದಲ್ಲಿ ಕಾಂಗ್ರೆಸ್ ಬಿಜೆಪಿ ನಾಯಕರು ಅವ್ರನ್ನ ಭೇಟಿ ಮಾಡ್ತಾ ಇದ್ದಾರೆ. ಮಧ್ಯಾಹ್ನ ಸಿ ಎಂ ಇಬ್ರಾಹಿಂ ಮನೆಗೆ ಸಿ ಎಂ ಇಬ್ರಾಹಿಂ ಅವರು ಜಿ ಟಿ ಡಿ ಅವರ ಮನೆಗೆ ಹೋಗಿ ಚರ್ಚೆ ಮಾಡಿದ್ದಾರೆ. ಇದರ ಬೆನ್ನಲ್ಲೇ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಕೂಡ ಜಿ ಟಿ ಡಿ ಅವರಿಗೆ ವಿಡಿಯೋ ಕಾಲ್ ಮಾಡಿ ಮಾತಾಡಿದ್ದಾರೆ. ವಿಡಿಯೋ ಕಾಲ್ನಲ್ಲಿಯೂ ಕೂಡ ಅವರು ಮಾತನಾಡಿಕೊಂಡಿದ್ದಾರೆ. ಶುಭಾಶಯಗಳ ಒಂದು ವಿನಿಮಯ ಕೂಡ ಆಗಿರಬೇಕು. ಅದಾದಮೇಲೆ ಬಿ ಜೆ ಪಿ ನಾಯಕರು ಮಾಜಿ ಡಿ ಸಿ ಎಂ ಅಶ್ವಥ್ ನಾರಾಯಣ ಎಲ್ಲರೂ ಕೂಡ ಭೇಟಿ ಮಾಡಿದ್ದಾರೆ. ಮೈಸೂರಿನ ಜಲದರ್ಶಿನಿ ಅತಿಥಿ ಗೃಹದಲ್ಲಿ ಮೀಟ್ ಮಾಡಿ ಬರ್ತ್ಡೇ ವಿಶ್ ಮಾಡಿದ್ದಾರೆ. ಅಶ್ವಥ್ ನಾರಾಯಣ ಅವರಿಗೆ ಬಿಜೆಪಿ ನಗರಾಧ್ಯಕ್ಷ ಎಲ್ ನಾಗೇಂದ್ರ ಜೊತೆಯಾಗಿದ್ದರು. ಕಾಂಗ್ರೆಸ್ ಬಿಜೆಪಿ ನಾಯಕರು ಜಿ ಟಿ ದೇವೇಗೌಡರನ್ನ ಸೆಳೆಯೋದಕ್ಕೆ ಮುಂದಾಗಿದ್ದಾರಾ ಅಂತ ಕೂಡ ಅಲ್ಲಿ ಪ್ರಶ್ನೆ ಇದೆ.
ರಾಷ್ಟ್ರೀಯ ಅಧ್ಯಕ್ಷರು ಎಚ್ ಡಿ ದೇವೇಗೌಡರು ಕರೆದಿದ್ದಾರೆ ಅಂತ. ದೇವೇಗೌಡರು ನಾನು ಜಿ ಟಿ ದೇವೇಗೌಡರು ಮಾತಾಡಿ ಬಪ್ಪ ಚುನಾವಣೆಗೆ ಅಂತ ಕರೆದಿದ್ದೆ ಅಂತ ಹೇಳ್ಬಿಡ್ಲಿ ಅವರು. ರಾಜಕೀಯದಿಂದ ಇವತ್ತೇ ರಿಟೈರ್ಡ್ ಆಗ್ಬಿಡ್ತೀನಿ. ಅವ್ರು ಫೋನ್ ಮಾಡಿ ಮಾತಾಡಿದ್ರೆ ದೇವೇಗೌಡರು ಮಾತಾಡಿದೀನಿ ಅಂತ ದೇವೇಗೌಡರು ಹೇಳಿದರೆ ಇವತ್ತೇ ರಾಜಕೀಯದಿಂದ ರಿಟೈರ್ಡ್ ಆಗಕ್ಕೆ ರೆಡಿ. ಜಿ ಟಿ ದೇವೇಗೌಡರನ್ನ ಕರೆದೇ ಮಾತಾಡಿದೆ ಅಂತೇಳಿ ಇವೆಲ್ಲ ಸುಮ್ಮನೆ ಯಾವ್ಯಾವುದನ್ನು ಕೂಡ ಯಾವುದಕ್ಕೂ ತಿಳಿದೆ. ದೊಡ್ಡವರು ಇದ್ದಾರೆ ದೇವೇಗೌಡರು, ಅವ್ರು ಏನೇ ಮಾಡಿದ್ರು ಸುಳ್ಳು ಹೇಳೋಕ್ಕಾಗಲ್ಲ, ಅವ್ರಿಗೆ ಸುಳ್ಳು ಹೇಳ್ಸೋಕ್ಕಾಗಲ್ಲ. ಅವ್ರು ನನ್ನ ಜೊತೆ ಮಾತಾಡಿಲ್ಲ. ಅವ್ರು ಮಾತಾಡಿದ್ದು ಯಾವಾಗ? ಬೇರೆ ಯಾವುದೋ ಸಂದರ್ಭದಲ್ಲಿ ನನಗೆ ಹುಷಾರಿಲ್ಲಪ್ಪ, ಒಂದು ಹತ್ತು ನಿಮಿಷ ಬಂದು ಮಾತಾಡ್ಕೊಂಡು ಹೋಗಪ್ಪ ಅಂತ ಹಿಂದೆ ಹೇಳಿದರು. ಆ ಬೈ ಎಲೆಕ್ಷನ್.